ನಾವು ಇದನ್ನ ಕ್ಲೀನ್ ಮಾಡಿಬಿಟ್ಟು ಹಿಂಗೆ ಸೊಪ್ಪು ತಗೊಂಡು ಹ್ಞೂ ಕ್ಲೀನ್ ಮಾಡೋದು.
ಹ್ಞೂ ಕ್ಲೀನ್ ಮಾಡೋದು.
ಇದು
ಬರ್ಕೆ ಚಕ್ಕೆ.
ಹ್ಞೂ ಯಾವ ಸಕ್ಕೆ ಆದರೂ ಅಷ್ಟೇ, ಸೊಪ್ಪು ತಕ್ಕೊಂಡು ಹಿಂಗೆ ಕ್ಲೀನ್ ಮಾಡಿಬಿಡ್ತೀವಿ.
ಹ್ಞೂ ಯಾವ ಸೊಪ್ಪಾದ್ರೂ ತಗೋತೀರಾ ಅಥವಾ ಇದೇ ಸೊಪ್ಪಾ?
ಇದೇ ಸೊಪ್ಪು.
ಇದೇ ಸೊಪ್ಪು.
ಹ್ಞೂ ಬೇರೆ ಅಂದ್ರೆ ಅದು ಥರ ವಾಸನೆ ಬರ್ತದೆ.
ಇದು ಹ್ಞೂ ಈ ಇದು ಯಾವುದು ಹೇಳಿ ಸೊಪ್ಪು?
ಇದು ನಾವು ಹೇಳೋದು ಗಾಂಧಿ ಗ್ಲಾವ್ ಅಂತ.
ಆ ಗಾಂಧಿ ಗುಲಾವ್.
ಗಾಂಧಿ ಗ್ಲಾವು. ಹ್ಞೂ ಚಕ್ಕೆ ಪೂಕಿಂಜ.
ಚಕ್ಕೆ ಪೂಕಿಂದ.
ಹಾಂ, ಪೂಕಿಂಜ ಚಕ್ಕೆ ಇರ್ತಾ ಬಂದ್ಕೊಂಡು ನಂಗೆ ಪೂಕಿಕೊಂಡು ನಾನು ತಿಂಜ, ಬಜ್ಜಿ ಕುಟ್ಕೊಂಡು ಬಜ್ಜಿ ಕುಟ್ಟಿಕೊಂಡು ತಿಂಜ.
ಹ್ಞೂ ಹ್ಞೂ ಬಜ್ ಬಜ್ಜಿ ಕುಟ್ಕೊಂಡು ತಿಂದ.
ಹಾಂ,
ಜೀರಿಗೆ ಮುಳಾವು, ಜೀರಿಗೆ ಮುಳಾವು ಬಜ್ಜಿ, ಬರ್ಕೆ ಚಕ್ಕೆ. ಹ್ಞೂ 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 ಮತ್ತು ಅದ್ಭುತವಾಗಿದೆ. ಒಂದ್ಸರಿ ನೀವು ಮನೇಲಾದರೂ ಮಾಡ್ಕೊಂಡು ಈ ಥರ ಟೇಸ್ಟ್ ಮಾಡಿ ನೋಡಿ, ನೀವೇ ಹೇಳ್ತೀರಾ ಸಖತ್ತಾಗಿದೆ. ಬರ್ಕೆ ಚಕ್ಕೆ ಜೀರಿಗೆ ಮುಳಾವು ಜೊತೆಗೆ ಕಂಜಿ ನೂಕ.
ನಮ್ಮ ಎರಬೂರದು ಸಂಪ್ರದಾಯದಲ್ಲಿ ನಮ್ಮ ಅಡಿಗೆ, ನಮ್ಮ ಊಟ ಉಪಚಾರ ಎಲ್ಲ ಹೇಗೆ ಅಂತೇಳಿ ತಾವು ಹೇಳಬೇಕು.
ಹ್ಞೂ ಒಲೆ ಮಾಡೋಕ್ಕೆ ಈ ಸೌದೆ ಇಲ್ಲಿ ಯಾರು ಹಿಂಗೆ ಕ್ಲೀನ್ ಮಾಡಿ ಹಾಕಿರೋದು?
ನಾವೇ ನಾವೇ ಮಾಡಿ.
ನೀವೇ?
ಎಪ್ಪಣಿ ಐನ್ ಬಂಜಿ ಡಿಸೆಂಬರ್ಲಿ. ಹ್ಞೂ
ಹ್ಞೂ ಸಾಕಾಗುತ್ತಾ?
ಹ್ಞೂ ಸಾಕೈತೆ.
ಇಲ್ಲೆಲ್ಲ ಆನೆಗಳು ಬರುತ್ತೆ ಅಲ್ವಾ?
ಬೆಳಿಗ್ಗೆನೆ ಇಳ್ದಿತ್ತು ಅಲ್ಲಿ, ಸ್ವಲ್ಪ ಆ ಕಡೆ ನೀವು ಬಂದ ದಾರಿ ಇತ್ತಲ್ಲ, ಅಲ್ಲಿ ಇಳ್ದಿತ್ತು ಒಂದು ಆನೆ ಇಳ್ದಿತ್ತು ಬೆಳಿಗ್ಗೆನೆ.
ಹ್ಞೂ ಹ್ಞೂ ಓ, ಅದಕ್ಕೆ ಕೂಗಾಡ್ತಿದ್ವಿ. ಇಲ್ಲೆಲ್ಲ ಬಿದ್ರಿದೆಯಲ್ಲ, ಹಂಗಾಗಿ ಆನೆಗಳು ಜಾಸ್ತಿ ಬರುತ್ತಾ ಅಂತ.
ಹ್ಞೂ ಹ್ಞೂ ಅದೇ ಮೇಡಮ್ ಸ್ವಲ್ಪ ಸೈಡ್.
ಈಗ ಹೋಗಿ ನೀರು ತಗೊಂಡು ಬಂದು ಅಡುಗೆ ಮಾಡಬೇಕು. ಅಲ್ಲ, ನೀವು ಕುಡಿಯೋಕ್ಕೂ ಇದೇ ನೀರಲ್ವ ಬಳಸೋದು? ಅಡುಗೆ ಮಾಡೋಕ್ಕೆ, ಕುಡಿಯೋಕ್ಕೆ. ಈ ಬಾವಿಯಿಂದ ಬಾವಿ ಸ್ಥಿತಿ ನೋಡಿ ಹೆಂಗಿದೆ ಅಂತ.
ನೋಡಿ,
ಇಲ್ಲಿ ಯಾರು ನೀರೇ ತಗೊಳಲ್ವಾ ಅಂತ. ನೀವು ಈ ನೀರಲ್ಲಿ ಅಡುಗೆ ಮಾಡ್ತಾ ಇದ್ದೀರಾ ಈಗ?
ನಾವು ಕುಡಿಯೋದು ಇದ್ರನ್ನೇ,
ಅಲ್ಲ, ಈಗ ಈ ಬಾವಿ ಇಷ್ಟೊಂದು ಗಲೀಜಾಗಿ ಹೋಗೈತಲ್ಲ.
ಗಲೀಜೇನಿಲ್ಲ, ನೀರು ಕ್ಲೀನಾಗಿಯೇ ಇದೆ.
ಹ್ಞೂ ಏನೇನೆಲ್ಲ ಹಾಕಿ ಬಾವಿ ಇರೋದ್ರಿಂದ ನಿಮಗೆ ನೀರಿಗೆ ಸಮಸ್ಯೆ ಇಲ್ಲ ಅಲ್ವಾ?
ಹಾಂ ಹಾಂ ಹಾಂ.
ಬಾವಿಗಳಿಲ್ಲ ಅಂದಿದ್ರೆ ಕಷ್ಟ ಆಗ್ಬಿಡೋದು.
ಈಗ ಅಂದರೆ ಬರಕ ಈಗ ಅಂದರೆ ಮಳೆ ಇಲ್ಲ, ಹಂಗಾಗಿ ಇಲ್ಲಿ ತಗೊಂಡೋಗ್ತೀರ. ಯಾವ ಫಿಲ್ಟ್ರ್ ಇಲ್ಲ ಏನಿಲ್ಲ, ಹಾಗೆ ಕುಡಿಯೋದಲ್ಲ ನೀರನ್ನ ಇದನ್ನ. ಹಾಂ
ಹೌದೌದೌದು.
ಹ್ಞೂ ಇವತ್ತು ಚೇಣಿ ಅಡ್ಲಲ್ಲಿ ಅಡುಗೆ ಮಾಡ್ತಾಯಿದ್ವಿ. ಬೆಳಗಿನ ಉಪಹಾರಕ್ಕೆ ಏನೊಂದು ಸ್ವಲ್ಪ ಬೇಸಿಗೆಲಿ ಸಿಗೋ ಅಂಥದ್ದು ಏನಾದರೂ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ದೋ. ಹಳಸಿನಕಾಯಿನ ಬೇಯಿಸಿ ಚಟ್ನಿ ಮಾಡೋದು, ಅದು ಯಾವ ಥರ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ನುಗ್ಗೆ ಸೊಪ್ಪು ಪಲ್ಯ ಮತ್ತು ಗಂಜಿ ಮಾಡ್ತಾ ಇದ್ದೀವಿ ಎಲ್ಲರೂ ಒಟ್ಟಿಗೆ ಸೇರಿ. ನಿಮ್ಮನೆ ಮರದ ಇದು?
ಹ್ಞೂ, ನಮ್ಮನೇಲಿ.
ಇದು ಯಾವ ಯಾವುದು ಹಳಸಿನಕಾಯಿ ಇದು?
ನಾವು ಇದಕ್ಕೆ ಬರಿಕೆ ಚಕ್ಕೆ ಅಂತ ಹೇಳ್ತೀವಿ.
ಬರ್ಕೆ ಚಕ್ಕೆ.
ಹಾಂ,
ಹ್ಞೂ. ಈಗ ಎಷ್ಟು ಥರದ ಹಳಸಿನಕಾಯಿ ಇದೆ ನಿಮ್ಮನೆ?
ಎರಡು ಮೂರು ಥರದಿದೆ.
ಯಾವ್ದು ಯಾವ್ಯಾವ ಥರದ್ದು?
ಇನ್ನೊಂದು ನಾವು ಹೇಳ್ತೀವಿ ಕೂಳೆ ಚಕ್ಕೆ ಅಂತ.
ಕೂಳೆ ಚಕ್ಕೆ.
ಹ್ಞೂ, ಅದು ಬಿ ಅನ್ನ ತೆಗಿ ಹಾಕಿ ಬೀ ಬಿದ್ದರೆ ಎಲ್ಲ ಒಡೆದೋಯ್ತದೆ.
ಹಾಂ, ಒಡೆಯೋದಿಲ್ಲ.
ಇದು ಒಡೆಯೋಕ್ಕಿಲ್ಲ. ಹ್ಞೂ,
ಇದು ಹಣ್ಣಾಗಿ ಬಿದ್ದರೆ ಒಡೆಯೋದಿಲ್ಲ, ಅದು ಹಣ್ಣಾಗಿ ಬಿದ್ದರೆ ಒಡೆದು.
ಇಲ್ಲ ಹಂಗಿದೆ. ಹ್ಞೂ, ಎಲ್ಲ ಸುಟ್ಟು ಸುಟ್ಟಾಗ್ಬಿಡ್ತದೆ.
ಹಾಂ, ಮತ್ತು ಇನ್ಯಾವುದು?
ಇನ್ನೊಂದು ಸಿಕ್ಕುದು ಒಂದಿಷ್ಟು ದಪ್ಪ ಬರ್ತದೆ, ಅದು ನಾವು ಒಂದು ಬುತ್ತಿ ಚಕ್ಕೆ ಅಂತ ಹೇಳ್ತೀವಿ.
ಹಾಂ, ಬುತ್ತಿ ಚಕ್ಕೆ.
ಹ್ಞೂ, ಗಟ್ಟಿ.
ಹ್ಞೂ. ಹಳ ನಾವು ಹಳಸಿನ ಹಣ್ಣು ಅಂತ ನಮಗೆ ಮಾತ್ರ ಗೊತ್ತು, ಅದರಲ್ಲಿ ಎಷ್ಟೊಂದು ವೆರೈಟೀಸ್ ಇದೆ ಅಂತ ನಮಗೆ ಗೊತ್ತಿಲ್ಲ. ನೋಡಿ, ಇದು ಬರ್ಕೆ ಚಕ್ಕೆ ಅಂತೆ, ಹಳಸಿನಕಾಯಿ ಇದು ಬರ್ಕೆ ಚಕ್ಕೆ. ಲಾಶ್ ಒಂದೆರಡು ಸರಿ ಮಟಾಶ್ ಆಗೋಯ್ತು. ನಾವು ಕೈಗೆಲ್ಲ ಎಣ್ಣೆಲ್ಲ ಹಾಕೊಂಡು ಅದು ಅಂಟುತ್ತೆ ಅಂತ ಏನೇನೆಲ್ಲ ಮಾಡ್ತೀವಿ.
ಹ್ಞೂ,
ಹ್ಞೂ. ಇದು ಹಣ್ಣಾಕಾಗಿದೆ,
ಇಲ್ಲ, ಇದು ಬೆಳ್ತಿರೋದು ಈಗ.
ಬಲ್ತಿದೆ.
ಹ್ಞೂ, ಅದಕ್ಕೆ ಈಗ ಬೇಯಿಸೋದಕ್ಕೆ ಉಪ್ಪು ಹಾಕ್ಕೊಂಡು ಮಾಡಿದ್ರೆ.
ಹ್ಞೂ. ಈಗ ಇದನ್ನ ಬೇಯಿಸೋಕ್ಕೆ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಬೇಕು.
ಹ್ಞೂ ಹ್ಞೂ
ಹ್ಞೂ. ಈಗ ಇದು ಸಿಪ್ಪೆ ತೆಗಿಯೋಕೆ ಈ ಥರ ಮಾಡ್ತಿರೋದು ನೀವು?
ಹ್ಞೂ ಇದನ್ನ ತೆಗಿಬೇಕು.
ಅದನ್ನು ತೆಗಿಯೋಕ್ಕೆ.
ಹ್ಞೂ, ಈ ಥರ ಮಾಡೋದು.
ಹ್ಞೂ. ಅದಕ್ಕೆ ಬಿದ್ರದ್ದು ಕಡ್ಡಿದು ಮಾಡಿ ಈ ಥರ ಮಾಡಿ.
ಹ್ಞೂ,
ಹ್ಞೂ. ಅದ್ರ ಮೇಲೆಲ್ಲ ತೆಗೆದ್ರೆ ಈಸಿ ಆಗುತ್ತೆ ಅಲ್ಲ?
ಹಾಂ, ಇದು ತೆಗಿಯೋಕ್ಕೆ ಈಜಿ ನಮಗೆ ಆಗ್ತದೆ.
ಹ್ಞೂ. ನಿಜವಾಗ್ಲೂ ಇದೇ ಫಸ್ಟ್ ಟೈಮು ಈ ಥರದ್ದೆಲ್ಲ ನೋಡ್ತಾ ಇರೋದು ನಾನು ನಿಜ.
ಕಷ್ಟಪಟ್ಟು ಹಿಂಗೆಲ್ಲ ಬಂದಿದ್ದೀವಿ.
ಹ್ಞೂ
ಅದು ಈಗ ಬಿಟ್ಟಿಲ್ಲ ನಾವು, ಇದನ್ನೇ ಮಾಡ್ತಿದ್ದೀವಿ.
ಹ್ಞೂ. ಈಗಲೂ ಮಾಡ್ಕೊಂಡು ತಿಂತೀರಾ ಅದು ಚಕ್ಕೆ?
ಹ್ಞೂ, ಇದು ಚಕ್ಕೆ. ಹ್ಞೂ
ಹ್ಞೂ. ನಿಮ್ಮ ಭಾಷೆಲಿ ಚಕ್ಕೆ ಅಂತಲೇ ಹೇಳೋದು ಹಳಸಿನಣ್ಣಿಗೆ.
ಹ್ಞೂ, ಚಕ್ಕೆ. ಹ್ಞೂ, ಅನ್ಸು ನನಗೆ.
ಹ್ಞೂ. ಚಕ್ಕೆ ಅಂದರೆ ಯರವರ ಭಾಷೆಯಲ್ಲಿ ಹಳಸಿನ ಹಣ್ಣು.
ಹ್ಞೂ, ಹಣ್ಣು. ನೀರಾಜ ಪುಷ ಚೊಪ್ಪು ಕೊಯ್ತವ ಗಾಂಧಿಗಳ ಹಂಗೆ.
ಅದ್ರಲ್ಲ ಇದು ಸೊಪ್ಪಲ್ಲ, ಇದು ಅಂಟೆಲ್ಲ ಹೋಗುತ್ತಾ ಇದರಲ್ಲಿ?
ಹ್ಞೂ, ಸೊಪ್ಪು. ಹ್ಞೂ, ಹೋಯ್ತದೆ.
ಹ್ಞೂ
ನಾವು ಇದನ್ನ ಕ್ಲೀನ್ ಮಾಡಿಬಿಟ್ಟು ಹಿಂಗೆ ಸೊಪ್ಪು ತಗೊಂಡು ಹ್ಞೂ ಕ್ಲೀನ್ ಮಾಡೋದು ಇದು.
ಹ್ಞೂ. ಕ್ಲೀನ್ ಮಾಡೋದು ಬರ್ಕೆ ಚಕ್ಕೆ.
ಹ್ಞೂ, ಯಾವ ಚಕ್ಕೆ ಆದರೂ ಅಷ್ಟೇ, ಸೊಪ್ಪು ತಕ್ಕೊಂಡು ಈಗ ಕ್ಲೀನ್ ಮಾಡಿಬಿಡ್ತೀವಿ.
ಹ್ಞೂ. ಯಾವ ಸೊಪ್ಪಾದ್ರೂ ತಗೋತೀರಾ ಅಥವಾ ಇದೇ ಸೊಪ್ಪಾ?
ಇದೇ ಸೊಪ್ಪು.
ಇದೇ ಸೊಪ್ಪು.
ಹ್ಞೂ, ಬೇರೆ ಅಂದ್ರೆ ಅದು ಒಂಥರ ವಾಸನೆ ಬರ್ತದೆ.
ಇದು. ಹ್ಞೂ. ಈ ಇದು ಯಾವುದು ಹೇಳಿ ಸೊಪ್ಪು?
ಇದು ನಾವು ಹೇಳೋದು ಗಾಂಧಿ ಗ್ಲಾವು ಅಂತ.
ಆ ಗಾಂಧಿ ಗುಲಾವ್.
ಗಾಂಧಿ ಗ್ಲಾವು. ಹ್ಞೂ, ಹಾಂ ಹಾಂ, ಕೈಗೆ ಮುರಿ ಆಗ್ತದಲ್ಲ.
ಈಗ ಹಾಕಿದ್ರಲ್ಲ ಕೈ ಒಂದು ಸ್ವಲ್ಪ ಒಂಚೂರು ಗಾಯ ಆಯಿತು, ಅದಕ್ಕೆ ಇದನ್ನೇ ಹಾಕಿದ್ರು ನನಗೆ.
ಹ್ಞೂ ಹ್ಞೂ, ಇದನ್ನ ಹಾಕ್ತೀವಿ.
ಅಂಟೆಲ್ಲ ಆಗಿ ಒಂದು ರೆಡಿ ಆಯಿತು. ಹ್ಞೂ
ಇದಾ
ಎಲ್ಲ ಅಡುಗೆ ಮಾಡ್ತೀರಾ ಇಲ್ಲಿರೋರು?
ನಾನು ಮಾಡೋದಿಲ್ಲ, ಇವ್ರು ಮಾಡ್ತಾರೋ ಗೊತ್ತಿಲ್ಲ.
ಹಾಂ ಹ್ಞೂ
ಮತ್ತೆ ಸುಮಾರು ಜನ ಮನೇಲಿ ಅಡುಗೆ ಮಾಡೋದು ಮಾಡ್ತಾರೆ.
ಮಾಡ್ತಾರೆ. ಈ ಅಣ್ಣ ಮಾಡ್ಬೋದು, ಮಾಡ್ತೀರಾ?
ಮಾಡ್ತಾನೆ.
ಹ್ಞೂ ಇಲ್ಲಾಂದ್ರೆ ನಿಮ್ಮ ಹೆಂಡ್ತಿ ಇಲ್ಲಿಂದ ಓಡಿಸ್ಕೊಂಬರ್ತಾರೆ ಹೊಡಿಯೋಕ್ಕೆ. ಸಿದ್ದಪ್ಪಣ್ಣ, ನೀವು ಮನೇಲಿ ಅಡುಗೆ ಮಾಡ್ತೀರಾ?
ನಾನು ಮತ್ತೆ ಬರ್ತೀನಿ ಅಂತ.
ಆ ಅಲ್ಲ, ನೀವು ಹಿಂಗೆ ತಿರ್ಗಿ ನೋಡ್ದಾಗ್ಲೇ ಗೊತ್ತಾಯ್ತು.
ಅಂದ್ರೆ ಹಾಕಿ ಕೊಡೋದೆಲ್ಲ ಬೇಡ, ನಾವು ಬೇಯಿಸಿ ಮಾಡಿದ್ರೆ ಸಾಕು, ನಾವು ಹಾಕೊಂಡು ತಿನ್ಕೊಳ್ಳೋದು.
ಹ್ಞೂ ಬೇಯಿಸಿ ಮಡಗಿದ್ರೆ ಅಷ್ಟು ಅಟ್ಲೀಸ್ಟ್ ಅಷ್ಟಾದರೂ ಮಾಡ್ತೀರಲ್ಲ ಬಿಡಿ, ಅದೇ ಸಮಾಧಾನ.
ಮೊದಲಿನ ಕಾಲದಲ್ಲಿ ಇದು ಹೋಗಿ ಕದ್ಕೊ ಬರೋದು, ಕದ್ಕೊ ಬಂದು ಬೇಯಿಸ್ಕೊಂಡು ಮಕ್ಕಳು ಮರಿಯೆಲ್ಲ ಸೇರ್ಕೊಂಡು ತಿನ್ನೋದು, ಚಟ್ನಿ ಮಾಡಿಕೊಂಡು.
ಹ್ಞೂ ಹ್ಞೂ
ಅದು ಅಷ್ಟು ನಮ್ಮ ಸ್ಥಿತಿ ಇತ್ತು. ಈಗಿನ ಕಾಲದಲ್ಲೆಲ್ಲ ಅನ್ನ ಗಿನ್ನ ಎಲ್ಲ ಆಯಿತು, ಈಗ ಅದೆಲ್ಲ ಮರ್ತೋದು.
ಈಗ ಕದಿಯಕ್ಕೆ ಹೋಯ್ತಿದ್ದೀವಿ ಅಂದ್ರಲ್ಲ, ಅಷ್ಟೊಂದು ಕದಿಯೋಕೆ ಕಷ್ಟ.
ಅಷ್ಟು ಕಷ್ಟ, ಸಿಕ್ಕೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಯಾರನ್ನೂ ನೋಡೋಕಿಲ್ಲ. ಆ ಕಾಲದಲ್ಲಿ ಎಲ್ಲ ಒಬ್ಬ ಒಂದು ಹಣಸಿನ್ಕಾಯಿ ಇದ್ದರೆ ಅಲ್ಲಿ ಪಾರ ಜನ ಬಿಡೋಕ್ಕಿಲ್ಲ.
ಹ್ಞೂ ಹ್ಞೂ ಏನೇನು
ಹ್ಞೂ ಕದ್ದು ಕದ್ದುಕೊಂಡು ತಗೊಬರ್ತಿದ್ದೆವು ನಾವು. ಮಕ್ಕಳನ್ನ ಸಾಕಬೇಕಲ್ಲ.
ಭೂತಾಳಿಗೆಡ್ಡೆ ಅಂತಂದರೆ ಈ ರಾ ನಮ್ಮ ಕಡೆ ರಾಕ್ಸಿನ ಪಟ್ಟೆ ಅಂತ ಹೇಳ್ತೀವಿ, ರಾಕ್ಸಿನ ಪಟ್ಟೆ.
ಭೂತ ನಿಜ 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 ನಿಜ. ಅದೆಲ್ಲ ತಿನ್ನೋಕಿಲ್ಲ, ಇದು ಕೇಳಬೇಕಲ್ಲ.
ಹ್ಞೂ ಹ್ಞೂ
ಹ್ಞೂ
ಹೊಟ್ಟೆ ಕೇಳಬೇಕಲ್ಲ ರಾಕ್ಸಿನ, ಅದನ್ನು ಬೇಯಿಸ್ಕೊಂಡು ತಿಂತಿದ್ರಾ?
ಹ್ಞೂ.
ಅದನ್ನ ಹಿಂಗೆ ಉಜ್ಜಿಬಿಟ್ಟು ಕೈಯಲ್ಲಿ ನೈಸ್ ಮಾಡಿ ಆ ಗಾಯಕ್ಕೆ ಹಿಂಗೆ ಮೆತ್ತಬಿಟ್ರೆ ಅದು ವಾಸಿ ಆಗೋ ಗಂಟ ಅದು ಎದ್ದೇಳೋದಿಲ್ಲ, ಇನ್ನು ಜಾಸ್ತಿ ರಕ್ತನೂ ಬರೋದಿಲ್ಲ.
ಹ್ಞೂ ಹ್ಞೂ
ಹಾಂ, ಒಳ್ಳೆ ಒಳ್ಳೆ
ಉಪ್ಪು ಹಾಕ್ತಾ ಇದ್ದೀರಾ? ಆ ಥರ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಮುಚ್ಚಳ ಮುಚ್ಚೋದು, ಏನೂ ಓಪನ್ ಮಾಡೋಂಗಿಲ್ಲ.
ಹೌದು,
ಹ್ಞೂ ಅದು ಬೀಜ ಸಮೇತ ಹಾಕಿದ್ದೀರಾ ಅಲ್ವಾ?
ಬೇಯ್ಬೇಕು ಹೌದು, ಬೀಜ ಸಮೇತ.
ಆ ಬೀಜನೂ ಬೆಂದಿರುತ್ತೆ.
ಹೌದು.
ಬೆಂದಿಲ್ಲ ಇನ್ನೂ ಅಲ್ಲ?
ಅದು ನೋಡ್ಬೇಕು ನಾವು, ಅದೇ ಬಣ್ಣ ಬರ್ತದೆ.
ಹ್ಞೂ ಹೌದಾ? ಇನ್ನೂ ಕಲರ್ ಚೇಂಜ್ ಆಯ್ತದಲ್ವಾ?
ಹ್ಞೂ, ಕಲರ್ ಚೆನ್ನಾಗಿ.
ಅರಿಶಿನ ಅರಿಶಿನಕ್ಕೆ ಬಣ್ಣ ಬಣ್ಣ ಬರ್ತದೆ.
ಹ್ಞೂ,
ಈಗ ಅದಿನ್ನೂ ಬೇಯಬೇಕು ಸುಮಾರು. ಇದು ಹಳಸಿನಕಾಯಿ ಬೇಯ್ ಬೇಯ್ತಾ ಇದೆ, ಅದು ಬೆಂದರೆ ಆಲ್ಮೋಸ್ಟ್ ಅಡುಗೆ ಆಯಿತು. ಈಗ ಬರ್ಕೆ ಚಕ್ಕೆ ಯಾವ ಥರ ರೆಡಿ ಆಗ್ತಿದೆ ಒಂದ್ಸರಿ ನೋಡಿ. ಹಾಂ ಹೇಳಿ ಅಣ್ಣ, ಏನು ಇದು ಬರ್ಕೆ ಚಕ್ಕೆ?
ಬರಿಕೆ ಚಕ್ಕೆ ನಾವು ಫಸ್ಟಿನ ಹಂಗೆ ಒಂದು ನಮ್ಮದು ಸ್ವಂತ ಇರ್ತಿರ್ತಲ್ಲ, ತಕೊಬರೋದು, ಅದನ್ನ ಕೆತ್ತೋದು, ಅದನ್ನೇ ಇದನ್ನ ಬಿಡಿಸ್ಬಿಟ್ಟು ಬಿಡಿಸಿ ಬೇಗ ಹಾಕೋದು, ಸ್ವಲ್ಪ ಉಪ್ಪು ಹಾಕೋದು, ಉಪ್ಪು ಹಾಕ್ಬಿಟ್ಟು ಒಂದು ಚಟ್ನಿ ಮಾಡಿಕೊಂಡು ನಾವು ತಿಂತಿದ್ದು.
ಹ್ಞೂ ಹ್ಞೂ ಹಾಂ ಬೇಯಕ್ಕೆ ಹಾಕೋದು. ಹ್ಞೂ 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 ಈಗ ಚಟ್ನಿನ ನೀವು ಮಾಡಿಟ್ಟಿದ್ದೀರಾ ಅಲ್ಲಿ, ಅದಕ್ಕೆ ಏನೇನೆಲ್ಲ ಹಾಕಿದ್ದೀರಾ ಹೇಳಿ?
ಹ್ಞೂ ಹಾಂ, ಅದಕ್ಕೆ ಮಾವಿನಕಾಯಿ, ಮೆಣಸು, ಉಪ್ಪು
ಮಾವಿನಕಾಯಿ. ಹ್ಞೂ ಹ್ಞೂ ಹ್ಞೂ
ತೆಂಗಿನಕಾಯಿ.
ತೆಂಗಿನಕಾಯಿ ಅಷ್ಟನ್ನ ಹಾಕಿ ಕಲ್ಲಲ್ಲಿ ಅರಿಬೇಕು.
ಹ್ಞೂ ಹಾಂ, ಅರಿಬೇಕು.
ಹಾಂ, ಅರ್ದು ಹ್ಞೂ ಹ್ಞೂ ತಿನ್ಬೇಕಾರೆ ನೋಡೋಣ ಯಾವ ಥರ ಟೇಸ್ಟ್ ಬರುತ್ತೆ ಅಂತ.
ಅರಿದು ಒಂದು ಚಟ್ನಿ ಮಾಡ್ಕೊಳ್ತೀವಿ ಚಟ್ನಿ ಮಾಡ್ಕೊಳ್ತೀವಿ.
ಈಗ ನಿಮ್ಮ ಭಾಷೆಯಲ್ಲಿ ಇದನ್ನ ಹೇಗೆ ಹೇಳ್ತೀರಾ? ಇದನ್ನ ಈಗ ರೆಡಿ ಮಾಡ್ತಿದ್ದೀರಲ್ಲ, ಇದನ್ನ ನಿಮ್ಮ ಭಾಷೆಯಲ್ಲಿ ಹೇಳಿ.
ನಾವು ಚಕ್ ಚಕ್ಕೆ ಪೂಕಿಂಜ.
ಹಾಂ, ಚಕ್ಕೆ ಪೂಕಿಂದ.
ಹಾಂ, ಪೂಕಿಂಜ.
ಹ್ಞೂ
ಚಕ್ಕೆ ಇರ್ತಾ ಬಂದ್ಕೊಂಡು ನಂಗೆ ಪೂಕಿಕೊಂಡು ನಾನು ತಿಂಜ, ಬಜ್ಜಿ ಕುಟ್ಕೊಂಡು ಬಜ್ಜಿ ಕುಟ್ಟಿಕೊಂಡು ತಿಂಜ.
ಹ್ಞೂ ಹ್ಞೂ ಬಜ್ ಬಜ್ಜಿ ಕುಟ್ಕೊಂಡು ತಿಂದ. ಈಗ ಇವೆರಡಕ್ಕೂ ಏನಂತ ಹೇಳ್ತಾರೆ?
ಹಾಂ, ತಿಂಜ. ಚಕ್ಕೆಮು ಬಜ್ಜಿಮು.
ಚಕ್ಕೆಮು ಬಕ್ ಬಜ್ಜಿಮು.
ಬಜ್ಜಿಮು.
ಆಮೇಲೆ ತಿನ್ನೋದಕ್ಕೆ
ಹಾಂ, ತಿ ಹಂಗೆ ತಿಂಜ ತಿಂಜ.
ತಿಂಜ. ನಾವ್ ಹೇಳೋದು ಹಳಸಿನಕಾಯಿಗೆ ಉಪ್ಪು ಹಾಕ್ಬಿಟ್ಟು ಚಂದ ಬೇಯಿಸ್ಬಿಟ್ಟು ಅದಕ್ಕೆ ಗಾಂಧಾರಿ ಮೆಣಸಿ ಚಟ್ನಿನ ಮಿಕ್ಸ್ ಮಾಡ್ಕೊಂಡು ತಿನ್ನೋದು ಅಂತ ನಾವು ಹೇಳ್ತೀವಿ.
ಹಾಂ,
ಆದರೆ ಇವ್ರ ಭಾಷೆಯಲ್ಲಿ ಈಗ ಹೇಳಿದ್ರಲ್ಲ ಅದೇ, ಮತ್ತೇನೋ ಮತ್ತೆ ಮಿಸ್ಟೇಕ್ ಆಗೋದು ಬೇಡ.
ಹೇಳಿ ಹಂಗೆ ನೋಡಿ.
ಇದೊಂದು ಆದರೆ ಆಯಿತು.
ಆಯಿತು.
ಆಯ್ತಾ, ರೆಡಿನಾ ಅಣ್ಣ?
ಹ್ಞೂ ಹ್ಞೂ
ಹಾಂ ಹ್ಞೂ ಈಗ ತಿನ್ನೋದೆ. ಅದನ್ನ ನೀರನ್ನ ಚೆಲ್ಲಬೇಕಾ?
ಹಾಂ, ಅದನ್ನು ನೋಡ್ಕೊಲಿ.
ನೀರನ್ನ ಚೆಲ್ಬಿಟ್ಟು ಬಿಸಿ ಮಾಡಬೇಕು ಅದನ್ನ.
ಇಲ್ಲ ಇಲ್ಲ.
ಅಲ್ಲ, ಇದು ತಣ್ಣಗೆ ಮಾಡಬೇಕು.
ಹಾಂ, ತಣ್ಣಗೆ ಮಾಡಬೇಕು.
ಹ್ಞೂ ಈಗ ಬಸವಣ್ಣ ಅವ್ರದ್ದು ಬರ್ಕೆ ಚಕ್ಕೆ ರೆಡಿ ನೋಡಿ. ಈಗ ನುಗ್ಗೆ ಸೊಪ್ಪನ್ನ ಕ್ಲೀನ್ ಮಾಡ್ತಾ ಇದೀವಿ. ಈ ನುಗ್ಗೆ ಸೊಪ್ಪು ಎಲ್ಲ ಈ ಥರ ಸಣ್ಣದಾಗೆಲ್ಲ ಬಿಡಿಸ್ಬಿಟ್ಟು ಪಲ್ಯ ಮಾಡೋದು. ಅದಕ್ಕೋಸ್ಕರ ಮದಣ್ಣ ಇಲ್ಲಿ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡೋಕ್ಕೆಲ್ಲ ಹೆಲ್ಪ್ ಮಾಡ್ತಿದಾರಲ್ಲ ನೋಡಿ, ಅವ್ರ ಹೆಂಡ್ತಿ ಅವ್ರ ಮನೆ ಅಡುಗೆ ಮನೆ ಕಡೆ ತಿರುಗಿ ನೋಡಲ್ಲ ಅನ್ಸುತ್ತೆ. ಖಾರ ಬೇಕಾ ನಿಂಗೊಂದು ಸ್ವಲ್ಪ? ಹ್ಞೂ ಅಪ್ಪ ಸಖತ್ತಾಗಿದೆ ಮಾತ್ರ. ಏನೇನು ಹಾಕಿದ್ದೀರಾ ಅಣ್ಣ?
ಮಾವಿನಕಾಯಿ,
ಮಾವಿನಕಾಯಿ ಆಮೇಲೆ
ಉಪ್ಪು, ಮೆಣಸಿನ್ಕಾಯಿ, ಅಲ್ಲ ಇದು ಗಾಂಧಾರಿ ಮೆಣಸು,
ಹ್ಞೂ ಗಾಂಧಾರಿ ಮೆಣಸು. ಹಾಂ ಹ್ಞೂ
ಗಾಂಧಾರಿ ಮೆಣಸು, ಮಾವಿನಕಾಯಿ, ಸ್ವಲ್ಪ ತೆಂಗಿನಕಾಯಿ.
ಹ್ಞೂ ಮಾತ್ರ ಏನೋ ಒಂಥರ ಸಖತ್ತಾಗಿದೆ. ನಾವೊಂದ್ಸರಿ ಮಾಡೋಣ ಇದು ತಗೊಂಡೋದಾಗ. ಇದು ಯಾವ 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 ಮಾವಿನಕಾಯಿ ಬೇರೆ ಹಾಕ್ ಹಾಕ್ಬೋದಾ? ಹಾಂ, ಉಪ್ಪು, ಹುಳಿ, ಖಾರ.
ಆಯ್ತದೆ ಆಯ್ತದೆ.
ಹಾಂ ಹಾಂ ಇದು ಇದು ಯಾವ್ದಕ್ಕೆ ಮಾಡ್ಕೊಂಡು ತಿನ್ನೋದು? ಹಳಸಿನಕಾಯಿಗೆ.
ನೀರು ಬಾಕು ಮರಕ್ಕೆ ಬೇಡ ಅಂಚು ಕಾಲಿಟ್ಟು ನೀರು ಬಾಕಣ್ಣ ಅಂಜೋಡು.
ನೀರು ಅದು
ಕ್ಲೀನ್ ಕುಟ್ಟುನಂಗಿ.
ನೀರು
ನುಗ್ಗೆ ಸೊಪ್ಪಿಗೆ ಈರುಳ್ಳಿ ಮತ್ತು ಹಸಿರು ಮೆಣಸೆಲ್ಲ ಹಾಕ್ಬಿಟ್ಟು ಬೇಯಿಸ್ತಾ ಇರೋದು. ಇದಕ್ಕೆ ಒಗ್ಗರಣೆ ಆ ಥರದ್ದೇನು ಹಾಕಲ್ಲ ಅಲ್ವಾ? ಹ್ಞೂ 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 ಅಲ್ಲ, ಬೇಯಬೇಕು. ಬೆಂದ್ಮೇಲೆ ಸ್ವಲ್ಪ ಆಮೇಲೆ ಉದಿಸ್ಬಿಟ್ಟು ಒಂದು ಸ್ವಲ್ಪ ಸಪ್ಪೆ ಅನಿಸ್ತಾ ಇದೆ.
ಯಾರ ಭಾಷೆಲಿ ಒಂದೇ.
ಉಪ್ಪು ಉಪ್ಪು.
ಮೋಟ್ರ್ ಮಲ್ಲೆಲ್ಲ ಎಷ್ಟು ಸಣ್ಣ ಮೋಟ್ರು.
ಈಗ ರಮೀನಾ ಅವರು ನುಗ್ಗೆ ಸೊಪ್ಪು ಪಲ್ಯ ಮಾಡಿದ್ದಾರೆ. ನಿಮ್ಮ ಭಾಷೆಯಲ್ಲಿ ಏನಂತ ಹೇಳ್ತಾರೆ ನುಗ್ಗೆ ಸೊಪ್ಪಿಗೆ?
ನುಗ್ಗೆ ಚೊಪ್ಪುಂಜು ನಂಗ ಪರೆಂಜಿಯೇ ನುಗ್ಗೆ ಚೊಪ್ಪುನ ಎತ್ತ ಬಂದು ಕ್ಲೀನ್ ಮಾಡಿ ಕಾಂಜು ಹೈಂಗು ಆ ಚೊಪ್ಪುನೆ ಚಂದಮಸ್ ಕೌಗಿಚ್ಚು ಚಟ್ಟಿ ಕಿಟ್ಟು ಕಾಂಜು ಕುರೆ ಉಪ್ಪು ಮುಳಾವು ಈರುಳ್ಳಿ ಇಟ್ಟು ಕಾಂಜು ಅಂಗಣೆಯೇ ಒಲಲಿ ಬೆಚ್ಚಿಚ್ಚು ಐನ್ ಬೆಂದ ಪಿನ್ನೆ ಉಚ್ಚು ಬೆಚ್ಚ ಕಾಂಜು ಕಂಜಿ ನುಕ ಮಾಡಿಲ್ಲ, ಕಂಜಿ ನುಕ ತೆಕ್ಕು ಚೊಪ್ಪು ಇಟ್ಟೊಂಡು ತಿಂಜಿಯೆ.
ಹಾಂ ಹ್ಞೂ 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 ಈಗ ಇಷ್ಟನ್ನ ನಾನು ಕನ್ನಡದಲ್ಲಿ ನನಗೆ ಏನು ಅರ್ಥ ಆಯಿತು ಅಂತ ಹೇಳ್ತೀನಿ. ಸೊ ನುಗ್ಗೆ ಸೊಪ್ಪನ್ನ ತಗೊಬಂದು ಕ್ಲೀನ್ ಮಾಡಿ ಅದಕ್ಕೆ ಈರುಳ್ಳಿ, ಹಸಿರು ಮೆಣಸು ಎಲ್ಲ ಹಾಕ್ಬಿಟ್ಟು ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಬೇಯಿಸಿ ಇಟ್ಟಿದ್ದೀವಿ.
ಉಪ್ಪು ಹ್ಞೂ ರೆಡಿಯಾಗಿದೆ.
ಇದು ರೆಡಿ ಆಗಿದೆ, ಆಮೇಲೆ ತಿಂತೀವಿ ಅಂತ.
ಹೌದು.
ಇಷ್ಟ? ಹಾಂ, ಸರಿಯಾ?
ಹಾಂ ಹ್ಞೂ.
ಓಕೆ. ಹ್ಞೂ ನೀರು ಚೆನ್ನಾಗಿ ಕಾಯ್ದಿದೆ ಅಲ್ವಾ? ಹ್ಞೂ ಕಾಯ್ದಿರೋ ನೀರು ಅಕ್ಕಿ ಹಾಕ್ಬಿಟ್ಟು ಗಂಜಿ ಮಾಡೋದು. ಒಲೆಯಲ್ಲಿ ಮಾಡೋ ಅಡುಗೆ ಟೇಸ್ಟು ಯಾವ ಗ್ಯಾಸ್ ನೀವು ಎಲ್ಲಿ ಮಾಡಿದ್ರೂ ಬರಲ್ಲ. ಅದರಲ್ಲೂ ಎಲ್ಲರೂ ಒಂದು ಕಡೆ ಸೇರಿ ಅಡುಗೆ ಮಾಡೋದು ಇನ್ನೂ ಒಂಥರ ಡಿಫ್ರೆಂಟು, ಚೆನ್ನಾಗಿರುತ್ತೆ ಒಂಥರ.
ಇಲ್ಲ, ಎಲ್ಲ ಎಲ್ಲ ಒಂದು ಜಾಗದಲ್ಲಿ ತಿರ್ಗ್ತಾ ಗೊತ್ತಿದೆ.
ಗಂಜಿ ಮಾಡಿ ಇಟ್ಟಿದ್ದೀವಿ, ಉಪ್ಪು ಹಾಕಿ ಅನ್ನ ಮಾಡಿ ಗಂಜಿ ಮಾಡಿ ಇಟ್ಟಿದ್ದೀವಿ ಆಯಿತಾ.
ಏನು ತಿಂತವ?
ಈಗ ತಿನ್ನೋದೆ. ಊಟ ರೆಡಿಯಾಗಿದೆ. ಈಗ ನೋಡಿ ಬಡ ಬಡಿಸ್ತಾ ಇದ್ದಾರೆ. ಹ್ಞೂ ಫಸ್ಟು ಏನಾಗ್ತಾರೆ ನೋಡ್ತೀನಿ. ನಮ್ಮ ಫೇವ್ರೆಟ್ ಬರ್ಕೆ ಚಕ್ಕೆ. ಹ್ಞೂ
ವೀರಮ್ಮನಾಗೆ ಬಜ್ಜಿ,
ಬರ್ಕೆ ಚಕ್ಕೆ, ಬರ್ಕೆ ಚಕ್ಕೆಗೆ ಚಟ್ನಿ, ಗಾಂಧಾರಿ ಚಟ್ನಿ, ಜೀರಿಗೆ ಮುಳಾವು, ಜೀರಿಗೆ ಮುಳಾವು ಬಜ್ಜಿ, ಬರ್ಕೆ ಚಕ್ಕೆ.
ವೀರಮ್ಮನಾಗೆ
ಹ್ಞೂ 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 ಮತ್ತು ಅದ್ಭುತವಾಗಿದೆ. ಒಂದ್ಸರಿ ನೀವು ಮನೇಲಾದರೂ ಮಾಡ್ಕೊಂಡು ಈ ಥರ ಟೇಸ್ಟ್ ಮಾಡಿ ನೋಡಿ, ನೀವೇ ಹೇಳ್ತೀರಾ ಸಖತ್ತಾಗಿದೆ.
ಕೇಳಿ.
ಹೇಗಿದೆ ಹೊಸ ಟೇಸ್ಟು?
ಮೇಡಮ್ ಟೇಸ್ಟ್ ಮಾಡಿ ಹೇಳಿ ಮೇಡಮ್,
ನಾನೇ ಕೇಳ್ತಾ ಇದ್ದೀನಿ ಅವ್ರನ್ನ ಹೊಸ ಟೇಸ್ಟ್ ಹೆಂಗಿದೆ ಅಂತ.
ಟೇಸ್ಟ್ ಹೇಗೆ ಅಂತ ನೋಡಿ ಮೇಡಮ್.
ನೀವು ನೀವು ಹೇಳ್ಬೇಕು ಮೇಡಮ್ ಅಷ್ಟೇ ಟೇಸ್ಟ್ ಹೆಂಗೆ ಅಂತ. ನಮಗೆ ಇದು ಮಾಮೂಲಿ ಅಭ್ಯಾಸ ಆಗಿರೋದು.
ಹ್ಮ್.
ಬಜ್ಜಿ
ಜೀರಿಗೆ ಮುಳಾವ್ದು ಬಜ್ಜಿ, ಬರ್ಕೆ ಚಕ್ಕೆನ ಯಾವ್ಯಾವ ಸಂದರ್ಭದಲ್ಲಿ ಈ ಥರ ಮಾಡ್ಕೊಂಡು ತಿಂದಿದ್ದೀರಾ?
ಹೌದು ಮೇಡಮ್, ಇದು ಹೆಚ್ಚು ಈ ಮಳೆಗಾಲದಲ್ಲಿ ಈ ಹಲಸಿನಕಾಯಿ ಆಗೋದು ಚಕ್ಕೆ.
ಹ್ಞೂ
ಈ ಮಳೆಗಾಲದಲ್ಲಿ ಇದು ಆಗೋದ್ರಿಂದ ನಾವು ಜಾಸ್ತಿ ಇದನ್ನು ಗದ್ದೆ ಕೆಲಸ ಮಾಡೋ ಟೈಮಲ್ಲಿ ಇದನ್ನು ಉಪಯೋಗಿಸ್ತೀವಿ.
ಹ್ಞೂ ಗದ್ದೆ ಕೆಲಸ ಮಾಡುವಾಗ.
ಗದ್ದೆ ಕೆಲಸ ಇದು ಬ ತುಂಬ ಹೊಟ್ಟೆಗೆ ಸ್ವಲ್ಪ ಇದು ಗಟ್ಟಿಯಾಗಿರ್ತದೆ, ಈ ಬೆ ಹಸಿವೆ ಹಾಕಿಲ್ಲ.
ಹ್ಞೂ ಬೇಗ ಹೊಟ್ಟೆ ಹಸ್ವಾಗೋದಿಲ್ಲ. ಹ್ಞೂ
ಅದರಿಂದ ಜಾಸ್ತಿ ನಾವು ಗದ್ದೆ ಕೆಲಸ ಟೈಮಲ್ಲಿ ಊಟ ಇಲ್ಲದ ಟೈಮಲ್ಲಿ ಇದನ್ನು ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ
ಇದು ಇದು ನಮ್ಮ ನಮ್ಮ ಭಾಷೆಯಲ್ಲಿ ಅಂತ ಜೀರಿಗೆ ಮಾಡೋದು ಬಜ್ಜಿ, ಮತ್ತು ಬರಿಕೆ ಚಕ್ಕೆ ಬೇ ಪೂಕಿ ಪೂಕಿದಂತರ ಬೇಯಿಸೋದು ಒಂದು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದೇ, ಹೊಟ್ಟೆಯಲ್ಲಿ ಸ್ವಲ್ಪ ಗಟ್ಟಿಯಾಗಿರ್ತದೆ ಅಂತೇಳಿ ತುಂಬ ಮಳೆಗಾಲದಲ್ಲಿ ಇದನ್ನು ನಾವು ಮಾಡ್ತೀವಿ.
ಹ್ಞೂ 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 ಒಂಥರ ಶಕ್ತಿ ಇದು.
ಅಂಥ ಶಕ್ತಿ ಇದು.
ಹ್ಞೂ ಹೊಟ್ಟೆ ಹಸುವಾಗಿರೋದಕ್ಕೂ ಹೊಸ ರುಚಿ ಸಿಕ್ಕಿರೋದಕ್ಕೂ ನಿಜವಾಗ್ಲೂ ಇಲ್ಲಿ ತನಕ ನಾನು ಈ ಥರ ತಿಂದೇ ಇಲ್ಲ. ನೀವು ಯಾರಾದರೂ ಹಲಸಿನಕಾಯಿ ಸಿಕ್ಕಿದ್ರೆ ನಿಮಗೆ ನೋಡಿ ಈ ಥರ ಮಾಡ್ಕೊಂಡು ಒಂದ್ಸರಿ ಟೇಸ್ಟ್ ಮಾಡಿ ನೋಡಿ, ನೀವೇ ಹೇಳ್ತೀರಾ ವಾವ್ ಅಂತ.
ಸೂಪರ್ ಆಗಿದೆ. ಎಲ್ಲರೂ ಬಂದ್ಬಿಡಿ, ಬನ್ನಿ ಅಣ್ಣ ಈ ಕಡೆಗೆ ಬನ್ನಿ. ಬರ್ಕೆ ಚಕ್ಕೆ ಜೀರಿಗೆ ಮುಳಾವ್ ಜೊತೆಗೆ ನೋಡಿ ಇದು ಗಂಜಿ. ಹ್ಮ್ ಇದು ಬನ್ನಿ, ಇದು ಸಾಮಾನ್ಯ ತಿಂದಿರ್ತೀವಿ, ತಿಂದಿಲ್ಲ ಅಂತಂದ್ರೆ ಕಂಜಿ ನೂಕ ನಿಜ ಆಯ್ತಲ್ಲ ಮಾಡ್ಕೊಂಡು ತಿನ್ನೋಕೆ. ಮಸಾಲೆ ಅದು ಇದು ಎಲ್ಲ ಅಂತ ಮನೇಲಿ ಮಾಡ್ತಾ ಇರ್ತೀವಿ, ಮಸಾಲೆ ಎಲ್ಲ ಹಾಕ್ಬಿಟ್ಟು. ನೋಡಿ ಏನಿಲ್ಲ, ಹ್ಮ್ ನುಗ್ಗೆ ಎಣ್ಣೆ ಇಲ್ಲ, ಹ್ಮ್ ಒಗ್ಗರಣೆ ಹಾಕಿಲ್ಲ.
ಎಣ್ಣೆ ಎಣ್ಣೆ ಇದಿಲ್ಲ, ಅಗ್ರಣೆ ಹಾಕಿಲ್ಲ. ಅದ್ರ ಟೇಸ್ಟ್ ಹೆಂಗಿದೆ?
ಹ್ಮ್ ನಿಜ ನುಗ್ಗೆ ಸೊಪ್ಪು ನಿಜವಾದ ಫ್ಲೇವರ್ ಈಗ ಗೊತ್ತಾಗ್ತಿದೆ. ಹ್ಮ್
ನಮ್ಮ ಜೀವಮಾನನೇ ಈಗ ನಮ್ಗೆ ಖುಷಿ ಪಡೋಕೆ ಏನಿದೆ ಮೇಡಮ್?
ಹ್ಮ್ ಅಲ್ಲಿಗೆ ನಾವು ಬಂದ
ನಮಗೆ ಈಗ ಸ್ಪೆಷಲಾಗಿ ನೀವೊಂದು ನಮ್ಮ ಏನೋ ಒಂದು ದೊಡ್ಡ ನಮ್ಮ ನೆಂಟರು ಯಾರೋ ಒಂದು ಬಂದಂಗೆ ಆಗಿದೆ. ನಮ್ಮ ಜೀವಮಾನ ಹೆಂಗೆ ಇದು, ನಿಮ್ಮ ಇದಕ್ಕೆ ಖುಷಿ ಪಡಲೇಬೇಕು.
ನೀವ್ ಹಿಂಗೆ ಹೌದು ಅಲ್ಲ, ನಮಗ್ ಖುಷಿ ಆಗ್ತಿದೆ ತುಂಬಾ.
ಈಗ ನೀವು ನೀವು ಖುಷಿ ಪಡಬೇಕು.
ಹೌದು.
ನಮ್ಮ ಎರಬೂರದು ಸಂಪ್ರದಾಯದಲ್ಲಿ ನಮ್ಮ ಅಡಿಗೆ, ನಮ್ಮ ಊಟ ಉಪಚಾರ ಎಲ್ಲ ಹೇಗೆ ಅಂತೇಳಿ ತಾವು ಹೇಳಬೇಕು.
ಹ್ಮ್ ಯರವರ ಒಂದು ಊಟ ಹೇಗಿದೆ ಅಂತ ಬೆಳಗಿನ ಉಪಹಾರ ಇದು. ಬನ್ನಿ ಬನ್ನಿ ಎಲ್ರು ಬನ್ನಿ, ಬಡ್ಸೋ ಥರ ಏನಿಲ್ಲ, ಬನ್ನಿ ಎಲ್ರು, ಟೈಮ್ ಆಯ್ತು ತಿನ್ನಿ.
ಚೊಪ್ಪು ಚೊಪ್ಪು ಪುರೇ ಉಪ್ಪು ಬೇಡಲ್ಲ, ಚೊಪ್ಪು ಪುರೇ ಉಪ್ಪು ಬೇಡ. ಹಾಂ, ನಾ ಪರ್ಯಾಯ ಅಡಿಗೆ ಗೊತ್ತು ಮದಿ
ಚಟ್ನಿನ ಮಿಕ್ಸ್ ಮಾಡ್ಕೊ, ಅನ್ನಕ್ಕೂ ಮಿಕ್ಸ್ ಮಾಡ್ಕೋಬೋದಲ್ಲ,
ಮಾಡಿ ಮಾಡ್ಬೋದು ಮಾಡ್ಬೋದು.
ಸಖತ್ತಾಗಿದೆ. ನಮ್ಮ ಬಸವಣ್ಣ ಅವ್ರಿಗೆ ದೊಡ್ಡ ಧನ್ಯವಾದ ನಿಮಗೆ. ಹ್ಮ್ ಹಳಸಿನ ಹಣ್ಣು ತಗೊಬಂದು, ಹಳಸಿನಕಾಯಿ ಬರ್ಕೆ ಚಕ್ಕೆ ತಗೊಬಂದು ಹೊಸ ಒಂದು ರೆಸಿಪಿ ಮಾಡ್ಕೊಟ್ಟಿದ್ದೀರಾ.
ರಾತ್ರಿ
ಆಮೇಲೆ ಮಧು ಅಣ್ಣ ಧನ್ಯವಾದ ನಿಮಗೆ
ಗಂಜಿಯನ್ನು ಮಾಡಿಕೊಟ್ಟಿದ್ದಕ್ಕೆ.
ಗಂಜಿ ಅನ್ನ ಮಾಡ್ಕೊಂಡಿದ್ಕೆ.
ಗಣೇಶಣ್ಣವ್ರು ಚಟ್ನಿ ಮಾಡಿಕೊಟ್ಟಿದ್ದಕ್ಕೆ, ಚಟ್ನಿ ಮಾಡಿಕೊಟ್ಟಿದ್ದು,
ಗಣೇಶಣ್ಣ ಚಟ್ನಿ ಮಾಡ್ಕೊಟ್ಟಿದ್ದು ಗೊತ್ತು ನೀವೇ ಮಾಡಿದ್ದು ಅಂತ. ಆಮೇಲೆ ರಮೀನಾ ಅವರು ಸೊಪ್ಪೆಲ್ಲ ಕ್ಲೀನ್ ಮಾಡಿ ಬೇಯಿಸ್ಕೊಟ್ಟಿದ್ಕೆ.
ಬೇಯಿಸ್ಕೊಟ್ಟಿದ್ದು.
ಆಮೇಲೆ ಇನ್ನು ಅಣ್ಣ ಅಣ್ಣನ ಹೆಸ್ರೇನು, ಸೊಪ್ಪು ತಂದಿದ್ದ ಅಣ್ಣನ ಹೆಸ್ರೇನು?
ರಘು ರಘು.
ಹಾ, ರಘು ಅಣ್ಣಂಗೆ ಅವ್ರ ಮಗನ್ಗೆ ದೊಡ್ಡ ಧನ್ಯವಾದ.
ರಘು.
ಈಗ ಬಂದ್ಬಿಡಿ ಎಲ್ರು, ನಮ್ಮ ಕ್ಯಾಮ್ರಾಮನ್ ಬರ್ಬೇಕು. ಬೆಳಗಿನ ಉಪಹಾರಕ್ಕೆ ಒಲೆಲ್ ಮಾಡಿದ ಗಂಜಿ, ಜೀರಿಗೆ ಮುಳಾವು, ಬರಕೆ ಚಕ್ಕೆ, ಹಾ ಅದೆಲ್ಲ ತಿಂದು ಮುಗಿಸಿದೀವಿ.
ಬೇರೆ
ಎಲ್ರಿಗೂ thanks. ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು, ಯಾಕೆಂದ್ರೆ ಎಲ್ಲ ಸಪೋರ್ಟ್ ಮಾಡಿ ಇಲ್ಲಿ ತನಕ ನಿನ್ನೆಯಿಂದನೂ ನಮ್ಮ ಜೊತೆ ಇದ್ದೀರಾ. ನಿಮಗೆ ಇದೇನು ಅನಿಸ್ತಾ ಇರ್ಬೋದು, ಆದ್ರೆ ನಮಗೂ ಖುಷಿ ಆಯ್ತು. ಯಾಕೆಂದ್ರೆ ನಾವು ಈ ಥರದ್ದು ಫುಡ್ ನೋಡೇ ಇಲ್ಲ ಬಿಡಿ. ಗಂಜಿ ಎಲ್ಲ ಸಾಮಾನ್ಯ ಚಿಕ್ಕದ್ರಲ್ಲಿ ಒಂದೊಂದ್ಸರಿ ತಿಂದಿದ್ದೀವಿ, ಆದ್ರೆ ಇದು ನೀವು ಮಾಡಿರಲ್ಲ ಹಲಸಿನಕಾಯ್ದು ಅದೆಲ್ಲ ನಾವು ತಿಂದೇ ಇಲ್ಲ. ಸಿದ್ದಪ್ಪಣ್ಣ ಅವರು ಈ ಪ್ರೋಗ್ರಾಮ್ನ ಅರೇಂಜ್ ಮಾಡಿದವರು, ಅವರು ಒಂದು ಹಾಡು ಹೇಳ್ ಆಯ್ತು, ನಿಮ್ಮ ಭಾಷೆಲೇ ಹೇಳಿ,
ನಮ್ಮ ಭಾಷೆಲೇ ಇದೆ. ಬರಿ ಮಿರಿ ಹಕೇರಳೆ ಬೇಟೆಕು ಪೋವು, ಮೀನು ಬೋಟೆಕು ಪೋವು ನಾಮು, ಬರಿ ಮಿರಿ ಹಕೇರಳೆ ಬೇಟೆಕು ಪೋವು, ಮೀನು ಬೇಟೆಗೂ ಪೋವು ನಾಮು, ಗುದ್ದಲಿ ಎಡ್ಕೋಣು ಕೋರಿ ಎಡ್ಕೋಣು, ಗುದ್ದಲಿ ಎಡ್ಕೋಣು ಕೋರಿ ಎಡ್ಕೋಣು, ಸೀಗೆ ಮನೆ ತೋಡು ನೆ ಕೆಟ್ಟೋಣು ನಾಮು, ಸೀಗೆ ಮನೆ ತೋಡು ನೆ ಕೆಟ್ಟೋಣು ನಾಮು, ಬರಿ ಮಿರಿ ಹಕೇರಳೆ ಬೇಟೆಕು ಪೋವು, ಮೀನು ಬೇಟೆಕು ಪೋವು ನಾಮು.
ಬರೋರೆಲ್ಲ ಹೇಳಿ. ಸೂಪರ್. ಒಂದು ರೀತಿಯ ಖುಷಿ. ಒಂದು ಕಸ ಬಿದ್ದರೆ ಅದು ಅಡುಗೆನೇ ಮಾಡಲ್ಲ, ನೀರು ಚೆಲ್ಬಿಡ್ತೀವಿ. ಆದರೆ ಅಲ್ಲಿ ಏನೇ ಇದ್ರೂ ಏನಾಗಲ್ಲ ಮೇಡಮ್, ಏನು ಚೆನ್ನಾಗಿರ್ಬೋದು, ಇದು ಪ್ರಕೃತಿಯಲ್ಲೇ ಸಿಗೋದು ಅಂತ ಅಂದ್ಬಿಟ್ಟು ಬಾವಿಗಳಲ್ಲಿ ನೀರು ತಗೊಬಂದು ಈ ಥರ ಒಲೆ ಹಾಕ್ಕೊಂಡು ಗಂಜಿ ಮಾಡಿ ಕುಡಿದು ಏನಂತ ಸಖತ್ ಖುಷಿ ಆಯಿತು. ನೀವು ಈ ಥರದ್ನೆಲ್ಲ ನೋಡಿರ್ತೀರಾ, ಮಾಡಿರ್ತೀರಾ, ಅನುಭವ ಇರುತ್ತೆ ನಿಮಗೆ. ಅದೇ ನಾವು ಹೊರಗಡೆಯಿಂದ ಬಂದವ್ರಿಗೆ ಅದು ನೀವು ಉಪ್ಪು ನೀರು ಕೊಟ್ರು ಏನೋ ಒಂಥರ ಅದು ಖುಷಿ ಅನಿಸುತ್ತೆ ಅಲ್ವಾ? ನಾವು ಯಾವಾಗಲೂ ವೆಹಿಕಲ್ಲು, ಜನ ಜಂಗುಳಿ ಅಲ್ಲೇ ಬದುಕ್ತಾ ಇರ್ತೀವಿ. ಈ ಥರದೊಂದು ಪ್ರಪಂಚ ನಾವು ನೋಡಿರೋದೇ ಇಲ್ಲ. ನಿಮ್ಮದು ಮೂಲ ಸೌಕರ್ಯಗಳಿಲ್ಲ ಅಂತ ಹೇಳ್ತೀರಾ ಅಂದರೆ ನಿಜವಾಗ್ಲೂ ಅದು ತುಂಬ ಕಷ್ಟನೇ. ಅಂಥದ್ರೊಳಗೂ ಸುಖದಿಂದ ಜೀವನ ಮಾಡ್ತಾ ಇದ್ದೀರಾ, ಒಂದು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದೀರಾ. ಈ ಥರದೊಂದನ್ನ ನಾವು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಅಸಾಧ್ಯ.
ತಮಗೆ ನಾನು ಒಂದು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಮೇಡಮ್.
ಧನ್ಯವಾದಗಳು ಸರ್. Thank you.